ಮುಖ್ಯಾಂಶಗಳು. ಸೇವಾಲಾಲ್ ಮಹಾರಾಜರ ಸತ್ಯ, ತ್ಯಾಗ ಮನೋಭಾವದ ನೀತಿ ಮಾತನ್ನು ಎಲ್ಲರೂ ಆದರ್ಶವಾಗಿಟ್ಟುಕೊಳ್ಳಬೇಕು. ಸೋಮಶೇಖರ್ ನೀಲೋಗಲ್ ಕರೆ.
ದಯವಿಟ್ಟು ಯಾ ಜನತೆ ಹೊರಗಡೆ ಹೋಗಬಾರ್ದು, ಎಲ್ಲರೂ ಕೂಡ ವೇದಿಕೆಯ ಮೇಲೆ ಹೊರಗಡೆ ಬಂದು ಕಾರ್ಯಕ್ರಮ ಇದೀಗ ಪೂಜ್ಯರು ಹಾಗೂ ಗಣ್ಯಾತಿ ಗಣ್ಯರಿಂದ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ.
ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಸದ್ಗುರು ಶ್ರೀ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೈದನೇ ಜಯಂತ್ಯೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಭೋಗ ಪೂಜಾ ಕಾರ್ಯಕ್ರಮ, ತದನಂತರ ಹತ್ತು ಗಂಟೆಯಿಂದ ಅಂಬೇಡ್ಕರ್ ವೃತ್ತದಿಂದ ಸದ್ಗುರು ಸೇವಾಲಾಲರ ಭಾವಚಿತ್ರದ ಮೆರವಣಿಗೆ ಹಾಗೂ ಡಿಜೆ ಸದ್ದಿನೊಂದಿಗೆ ನೃತ್ಯವನ್ನು ಸಮಾಜದ ಎಲ್ಲರೂ ಪಾಲ್ಗೊಂಡು ವೀರಭದ್ರಪ್ಪ ಸರ್ಕಲ್ ಮುಖಾಂತರ ಪೊಲೀಸ್ ಠಾಣೆಯ ಹಿಂಭಾಗ ಇರುವ ಶಾದಿ ಮಹಲ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮತ್ತು ಗೋಸಾವಿ ಬಾಬಾರವರು, ಬಂಜಾರ ಧರ್ಮಗುರುಗಳು ಕೊಪ್ಪಳ ಮತ್ತು ಗಣ್ಯರು, ಮುಖಂಡರು, ಸಮಾಜದ ಗುರು ಹಿರಿಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿದ್ಯಾನಂದ ಗುರುಕುಲ ಮುಖ್ಯೋಪಾಧ್ಯಾಯರಾದ ಸೋಮಶೇಖರ್ ನೀಲೋಗಲ್ ಮಾತನಾಡುತ್ತಾ, ಭರತಖಂಡದ ಧಾರ್ಮಿಕ ರಾಯಭಾರಿ ಎಂದೇ ಹೆಸರಾದ ಸಂತ ಸೇವಾಲಾಲ್ ಮಹಾರಾಜರು ಹಲವು ಪವಾಡಗಳ ಮೂಲಕ ಜನಮನ ಗೆದ್ದವರು. ತಮ್ಮ ಲೀಲೆಯನ್ನು ಪ್ರದರ್ಶನ ಮಾಡುತ್ತಾ ಇಡೀ ಜೀವಮಾನದುದ್ದಕ್ಕೂ ಬ್ರಹ್ಮಚರ್ಯ ಪಾಲನೆ ಮಾಡಿದ ಸಂತ ಸೇವಾಲಾಲ್ ಅವರು ಇಂದಿಗೂ ಜನಮಾನಸದಲ್ಲಿ ಗುರುವಿನ ಸ್ಥಾನವನ್ನು ಪಡೆದಿದ್ದಾರೆ. ಜನತೆಗೆ ವ್ಯಸನ ಮುಕ್ತರಾಗಿ ಎಂದು ಬೋಧಿಸಿದ ಸೇವಾಲಾಲರು ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವದ ನೀತಿ ಮಾತನ್ನು ಹೇಳಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ಮಕ್ಕಳಿಗೆ ಶಿಕ್ಷಣ ನೀಡಿ ಶಿಕ್ಷಣದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂದು ತಿಳಿಸಿದರು. ನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದರ್ ಮಾತನಾಡುತ್ತಾ, ಸಂತ ಸೇವಾಲಾಲ್ ಮಹಾರಾಜರು ಅಜ್ಞಾನ ಅಂಧಕಾರಗಳನ್ನು ದೂರ ಮಾಡಿ ಜ್ಞಾನ ಮಾರ್ಗ ತೋರಿದ ಬಂಜಾರ ಸಮಾಜದ ಮಹಾನ್ ಯೋಗಿಗಳು. ಇಂಥವರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಂಡು ನಡೆಯಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು, ಬಂಜಾರ ಸಮಾಜದ ಧರ್ಮಗುರುಗಳಾದ ಗೋಸಾವಿ ಬಾಬಾನವರು, ಸೋಮಶೇಖರ್ ನೀಲೋಗಲ್ ಮುಖ್ಯೋಪಾಧ್ಯಾಯರು, ಪಿ ಲಕ್ಷ್ಮಣನಾಯಕ್ ಜಿಲ್ಲಾಧ್ಯಕ್ಷರು ಕೊಪ್ಪಳ, ರಾಮಣ್ಣ ಭಜಂತ್ರಿ, ಅಶೋಕ್ ಶಿಗ್ಗಾವಿ ತಹಶೀಲ್ದಾರರು, ಸೋಮಪ್ಪ ಕಾರಬಾರಿ, ರಾಜ್ಕುಮಾರ್ ರಾಠೋಡ್ ಶಿಕ್ಷಕರು, ಸೀನಪ್ಪ ರಶೀದ್ ಸಾಬ್ ಹಣಜಿಗೇರಿ, ಅನಿಲ್ ಆಚಾರ್, ಅಂದಪ್ಪ ಜವಳಿ, ಶಿವಕುಮಾರ್ ಗುಲಗಣ್ಣನವರ್, ಸಂತೋಷ್ ಬಿರಾದರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶಿವಪ್ಪ ನಾಯಕ್, ಯಮನೂರಪ್ಪ ಕಟ್ಟಿಮನಿ, ಅಚ್ಚಪ್ಪ ನಾಯಕ್ ಹಾಗೂ ಎಲ್ಲ ತಾಂಡ ಗುರು ಹಿರಿಯರು, ಯುವಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು, ಭಜನಾ ಮಂಡಳಿಯವರು ಹಾಗೂ ಮಹಿಳೆಯರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಇವತ್ತು ನಾವು ಒಳ್ಳೆಯ ಪದವಿ ಪಡೆದ ತಂದೆ ತಾಯಿ ನೆನೆಸ್ತಾರ, ನೋಡಪ್ಪ ಇಂಥವ್ರ ಮಕ್ಕಳು ಎಷ್ಟು ಚಲೋ ಆದ್ರು ಅಂತ ನೆನೆಸ್ತಾರ. ಆ ನಿಟ್ಟಿನೊಳಗೆ ನಿಮ್ಮ ನೆನೆಸುವಂತೆ ನೀವು ಬದುಕನ್ನ ಕಟ್ಟಿಕೊಳ್ಳ್ರಿ. ಇವತ್ತಿನ ಕಾಲದಲ್ಲಿ ಯಾರೂ ಬಡವರಿಲ್ಲ. ನಾವು ಅದರ ಬಡವರು ಅದೆಲ್ಲ ಸುಳ್ಳು ನೆಪ. ಬಡವರು ಅನ್ನೋದು ನೆಪ. ಯಾರ ಬಡವ ಅಂದ್ರ ಯಾವ ದುಡಿ ದುಡಿಯಲ್ಲ ಅವ ಬಡವ, ಏನ್ ಬೇಕು ಅವನ ಬಡವ. ಆದ್ರೆ ಇವತ್ತು ಬಂಜಾರ ಸಮುದಾಯ ಅತ್ಯಂತ ಒಳ್ಳೆಯ ಸಮುದಾಯ, ಅತ್ಯಂತ ಸಂಸ್ಕಾರ ಸಮುದಾಯದ. ನಿಮ್ಮ ವೃತ್ತಿಯನ್ನು ನೋಡಿ ನನಗೆ ಬಹಳ ಖುಷಿ ಆಗತ್ತೆ. ನಾನು ಆಗ್ಲಿಕ್ಕೆ ಕೇಳಿದ್ದೆ, ನಿಮ್ಮ ಗುರುಗಳಿಗೆ ಕೇಳಿದ್ದೆ, ಈ ವೃತ್ತಿ ಯಾವಾಗ ಮಾಡಕ್ಕೆ ಅಂದ್ರೆ ಅವ್ರು ಹೇಳಿದ್ರು, ಅಜಾರ ನಮ್ಮ ಮನಿಯೊಳಗೆ ಏನಾದ್ರು ಖುಷಿ ಆದ್ರೆ ನಾವು ನೃತ್ಯ ಮಾಡಿ ಅದನ್ನ ಸಮಾಜಕ್ಕೆ ತಿಳಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ಅದ್ಭುತ ನೃತ್ಯವನ್ನ ಮಾಡ್ತಾರ ಆ ಸಮಾಜದಾಗ, ಅದು ನೋಡಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಅತ್ಯಂತ ಅದ್ಭುತ ನೃತ್ಯವನ್ನು ಎಲ್ಲ ಕಲಿತಿದ್ದೀರಿ. ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ಸಂತ ಸೇವಾಲಾಲ್ ಮಹಾರಾಜರ ಆದರ್ಶಗಳನ್ನ ನೀವೆಲ್ಲರೂ ಅನುಕರಣೆ ಮಾಡಿ, ಅವರಂತೆ ನೀವು ಕೂಡ ಈ ನಾಡಿನ ಬದುಕಿ ಬಾಳ್ರಿ ಅಂತ ಹಾರೈಸಿ.
ವಿಶ್ವದಲ್ಲಿ ಅಗರ್ಭ ಶ್ರೀಮಂತ ಸಮಾಜ, ಅಗರ್ಭ ಶ್ರೀಮಂತ ಭಕ್ತಿಯ ಸಮಾಜ. ತಿರುಪತಿ ತಿಮ್ಮಪ್ಪ ಎಲ್ಲರ ಭಕ್ತಿಯನ್ನ ಸ್ವೀಕಾರ ಮಾಡಿದ. ಆದ್ರೆ ಈ ಬಂಜಾರ ಸಮಾಜದ ಹಾತಿರ ಬಾವ ಹಾತಿರ ಬಾವ ಜೊತೆಗೆ ಕುತ್ಕೊಂಡು ಪಗಡಿ ಆಟ ಆಡಿದಂತಹ ಏಕೈಕ ನನ್ನ ಸಮಾಜದ ಹಾತಿರಾಮ್ ಬಾವಾಜಿಯವರು. ನಿಜವಾಗ್ಲೂ ಬಂಜಾರ ಸಮಾಜದವರು ಭಕ್ತಿ, ಶ್ರದ್ಧಾ ಮತ್ತು ನಿಯತ್ತಿಗೆ ಹೆಸರಾದಂತಹ ಸಮಾಜ ಈ ಬಂಜಾರ ಸಮಾಜ. ಇಡೀ ಭಾರತಕ್ಕೆ.